ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ಎಲ್ಲರಿಗೂ ಒಂದು ಖುಷಿ ವಿಚಾರ ಅಂತ ಹೇಳ್ಬಹುದು. ರಾಯರ ವರ್ಧಂತಿ ದಿನ ರಾಯರು ಬೆಳಕಿನ ರೂಪದಲ್ಲಿ ಅವರ ಭಕ್ತರೊಬ್ಬರ ಮನೆಯಲ್ಲಿ ಕಾಣಿಸ್ಕೊಂಡಿದ್ದಾರೆ. ಇದ್ರ ಬಗ್ಗೆ ಮುಂದೆ ಮಾತಾಡ್ತೀನಿ. ಯಾಕೆ ಇಷ್ಟು ಲೇಟಾಗಿ ವಿಡಿಯೋ ಹಾಕ್ತಾ ಇದ್ದೀನಿ? ವರ್ಧಂತಿ ಹೋಗಿ ತುಂಬಾ ದಿನ ಆಗಿದೆ, ಆವಾಗಲೇ ವೀಡಿಯೋಸನ್ನು ಹಾಕಬಹುದಿತ್ತು. ಯಾಕೆ ಇಷ್ಟು ಲೇಟಾಗಿ ವೀಡಿಯೋಸನ್ನು ಹಾಕ್ತಾ ಇದ್ದೀನಿ, ವೀಡಿಯೋನ ಲೇಟಾಗಿ ಯಾಕೆ ಹಾಕ್ತಾ ಇದ್ದೀನಿ ಅಂತ ಹೇಳ್ಬಿಡ್ತೀನಿ. ಯಾವುದೇ ವಿಚಾರ ಆಗಿರಬಹುದು, ದೇವ್ರ ವಿಚಾರದಲ್ಲಿ ಯಾರೂ ಕೂಡ ಸುಳ್ಳು ಹೇಳೋದಿಲ್ಲ. ಅದೇ ರೀತಿಯಾಗಿ ಅವರು ವರ್ಧಂತಿ ದಿನವೇ ಫೋನ್ ಮಾಡಿದರು, ಪೂಜೆ ಎಲ್ಲ ಆಯಿತು ಸಿಸ್ಟರ್, ತುಂಬಾ ಚೆನ್ನಾಗಿ ರಾಯರು ಬೆಳಕಿನ ರೂಪದಲ್ಲಿ ಕಾಣಿಸ್ಕೊಂಡಿದ್ದಾರೆ, ನನಗಂತೂ ತುಂಬಾ ಖುಷಿ ಆಯಿತು ಅಂತ ಹೇಳಿದರು. ಅದನ್ನು ಕೇಳಿ ನನಗೂ ಕೂಡ ತುಂಬಾ ಖುಷಿ ಆಯಿತು. ಆ ಫುಲ್ ಮೈಯೆಲ್ಲ ಜುಮ್ ಅನ್ನಿಸ್ತಾ ಇತ್ತು ಅವ್ರು ಹೇಳೋದನ್ನು ಕೇಳಿದ್ರೇ. ತುಂಬ ಜನಕ್ಕೆ ಈ ಅದೃಷ್ಟ ಸಿಗೋದಿಲ್ಲ. ತುಂಬ ಜನ ನಾನು ರಾಯರನ್ನ ಇಷ್ಟು ವರ್ಷಗಳಿಂದ ಪೂಜೆ ಮಾಡ್ತಾಯಿದ್ದೀನಿ, ಇಷ್ಟೆಲ್ಲ ಆಚರಣೆ ಮಾಡ್ತಾಯಿದ್ದೀನಿ, ಆದರೂ ನನಗೆ ಹೂವನ್ನೇ ಕೊಟ್ಟಿಲ್ಲ ಇನ್ನು ಅಂತ ಹೇಳೋರು ತುಂಬ ಜನ ಇದ್ದಾರೆ. ಅದರಲ್ಲೂ ರಾಯರು ವರ್ಧಂತಿ ದಿನ ಬೆಳಕಿನ ರೂಪದಲ್ಲಿ ಅವರ ದೇವ್ರ ಮನೆಯಲ್ಲಿ ಅವ್ರು ಕಾಣಿಸ್ಕೊಳ್ತಾರೆ ಅಂತ ಅಂದರೆ ಅದಕ್ಕಿಂತ ದೊಡ್ಡ ಅದೃಷ್ಟ ಯಾವುದೂ ಇಲ್ಲ ಅಂತ ಅನಿಸುತ್ತೆ. ನನಗೂ ಕೂಡ ಸಿಕ್ಕಾಪಟ್ಟೆ ಖುಷಿ ಆಯಿತು. ಇದ್ರ ಬಗ್ಗೆ ಡೀಟೇಲಾಗಿ ಮಾತಾಡ್ತೀನಿ. ಯಾಕೆ ಇಷ್ಟು ಲೇಟಾಗಿ ವೀಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ ಅಂತಂದರೆ ಅದ್ರ ಬಗ್ಗೆ ಪೂರ್ತಿಯಾಗಿ ತಿಳ್ಕೊಳ್ಳದೆ ಅದ್ರ ಬಗ್ಗೆ ವೀಡಿಯೋಸನ್ನು ಹಾಕೋದು ಬೇಡ ಅಂತ ಅಂದ್ಕೊಂಡು ಸುಮ್ಮನಿದ್ದೆ. ಅವರು ಪ್ರತಿ ಗುರುವಾರ ಆಗಿರಬಹುದು ಅಥವಾ ವಿಶೇಷ ದಿನಗಳಲ್ಲಾಗಿರಬಹುದು, ಪೂಜೆ ಆದ ತಕ್ಷಣ ಅವ್ರು ಯಾವ ರೀತಿಯಾಗಿ ಪೂಜೆ ಮಾಡಿದ್ದಾರೆ ಅಂತ ನನಗೆ ವಿಡಿಯೋ ಮಾಡಿ ಕಳಿಸ್ತಾರೆ. ಆ ಪೂಜೆ ಹೇಗಿದೆ ನೋಡಿ ಸಿಸ್ಟರ್, ಎಲ್ಲ ಸರಿ ಇದೆಯಾ, ಅಥವಾ ಮಂಗಳಾರತಿ ತಗೊಳ್ಳಿ ಪೂಜೆ ಆಯಿತು ಅಂತ ವಿಡಿಯೋನ ಮಾಡಿ ಕಳಿಸ್ತಾರೆ. ಅವತ್ತು ಕೂಡ ಅದೇ ರೀತಿಯಾಗಿ ವಿಡಿಯೋನ ಮಾಡಿ ಕಳಿಸಿದರು. ಜೊತೆಗೆ ಯಾಕೆ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಂತಂದರೆ ಅವ್ರು ಹೇಳಿದರು, ಅದನ್ನು ರಾಯರ ಹತ್ರ ಒಂದು ಸಲ ಕೇಳಿಬಿಡಿ, ಅದು ರಾಯರೇನಾ ಇಲ್ಲ ನಾನೇ ಏನಾದ್ರೂ ಮಿಸ್ ಮಾಡ್ಕೊಂಡಿದ್ದೀನಾ ನೋಡಿ, ನಿಮಗೂ ಬೆಳಕು ಕಾಣಿಸ್ತಾ ಇದೆಯಾ ಅಂತ ವಿಡಿಯೋ ಮಾಡಿ ಕಳಿಸಿದರು. ಅದರಲ್ಲಿ ನಾನು ಕೂಡ ನೋಡಿದೆ, ಅದು ಫ್ಲ್ಯಾಶ್ ಲೈಟ್ ಖಂಡಿತವಾಗಿಯೂ ಅಲ್ಲ. ಅಂದರೆ ರಾಯರ ಫೋಟೋ ಎಲ್ಲಿದೆ, ಅವ್ರ ಮಲ್ಲಿ ಮಂತ್ರಾಲಯದಿಂದ ತೊಗೊಂಡು ಬಂದಿರುವಂತಹ ರಾಯರ ಫೋಟೋ ಇದೆ, ಮತ್ತು ಅಲ್ಲೇ ಊರಲ್ಲಿ ತೊಗೊಂಡಿರುವಂತಹ ರಾಯರ ಫೋಟೋಗಳಿದೆ, ಜೊತೆಗೆ ಬೃಂದಾವನ ಇದೆ. ಅವರು ನಾಮಲೇಖನ ಸೇವೆ ಮಾಡ್ತಾ ಇದ್ದಾರೆ ರಾಯರಿಗೆ, ಹಾಗಾಗಿ ನಾಮಲೇಖನ ಬರೆದಿರುವಂತಹ ಬುಕ್ಸ್ ಕೂಡ ಅಲ್ಲೇ ಇದೆ. ಆ ಬೆಳಕು ಯಾವ ರೀತಿಯಾಗಿ ಕಾಣಿಸಿದೆ ಅಂತಂದರೆ, ದೀಪ ಹಚ್ಚಿದಾಗ ಪುಟ್ಟದ್ದು ಬೆಳಕು ಬರುತ್ತಲ್ಲ, ಅಷ್ಟು ಅದೇ ರೀತಿಯಾಗಿ ರಾಯರ ಫೋಟೋ ಆಗಿರ್ಬೋದು, ಬೃಂದಾವನ ಆಗಿರ್ಬೋದು, ನಾಮಲೇಖನ ಬುಕ್ ಆಗಿರ್ಬೋದು, ಅದ್ರ ಮೇಲೆ ಮಾತ್ರ ಓಡಾಡಿದೆ. ಒಂದು 30 ಸೆಕೆಂಡ್ ವಿಡಿಯೋ ಏನೋ ಮಾಡಿ ಕಳಿಸಿದ್ದಾರೆ, ಅದರಲ್ಲಿ ನೀಟಾಗಿ ಕಾಣಿಸ್ತಾ ಇದೆ ರಾಯರ ಫೋಟೋದ ಮೇಲೆ ನೀಟಾಗಿ ಬೆಳಕು ಓಡಾಡಿದೆ. ಹಾಗೆ ಜೊತೆಗೆ ಬೇರೆ ಯಾವುದೇ ದೇವ್ರ ಫೋಟೋ ಮೇಲೂ ಕೂಡ ರಾಯರ ಬೆಳಕು ಹೋಗಿಲ್ಲ, ಆ ಫೋಟೋದ ಮೇಲೆ ಮಾತ್ರ ಇದೆ. ಹಾಗೆ ನೀಟಾಗಿ ಗೊತ್ತಾಗ್ತಾ ಇದೆ ಅದು ಫ್ಲ್ಯಾಶ್ ಲೈಟ್ ಖಂಡಿತವಾಗಿಯೂ ಅಲ್ಲ, ತುಂಬಾ ನೀಟಾಗಿ ಕಾಣಿಸ್ತಾ ಇತ್ತು. ಅವರು ಕೂಡ ಅದನ್ನು ಫಸ್ಟು ಅಷ್ಟು ನೀಟಾಗಿ ಅಬ್ಸರ್ವ್ ಮಾಡಿಲ್ಲ. ವಿಡಿಯೋ ಮಾಡಿ ನನಗೆ ಕಳಿಸುವಾಗ ಎಲ್ಲ ಸರಿ ಇದೆಯಾ, ಚೆಕ್ ಮಾಡೋಣ ಅಂತ ಮಾಡಿದಾಗ ಅವರಿಗೂ ಕೂಡ ಕಾಣಿಸಿರೋದು. ನನಗೂ ಕೂಡ ನೋಡಿ ತುಂಬಾ ಖುಷಿ ಆಯಿತು. ತುಂಬ ಜನಕ್ಕೆ ವಿಡಿಯೋ ಕಳಿಸಿದ್ದಾರೆ. ಹಾಗೆ ಇದು ರಾಯರ ಹತ್ರ ಕೇಳಿಬಿಡಿ, ಇದು ರಾಯರೇನ ಬಂದಿರೋದು ಕೇಳಿಬಿಡಿ ಅಂತ ನನಗೆ ಕೇಳಿದರು. ಆದರೆ ಕೆಲವು ಕಾರಣಗಳಿಂದ ನನಗೂ ಕೂಡ ಕೆಲವು ದಿನ ಕೇಳೋದಕ್ಕೆ ಆಗಿರಲಿಲ್ಲ. ಅವ್ರ ಹತ್ರ ರಾಯರ ಹತ್ರ ಕೇಳದೆ ತಪ್ಪಾಗಿ ನಿಮಗೆ ಮಾಹಿತಿಯನ್ನು ಕೊಡಬಾರ್ದಲ್ವ, ಅದು ರಾಯರೇನ ಅಲ್ವಾ ಅಥವಾ ಬೇರೆ ಏನಾದರೂ ಬೆಳಕಿರಬಹುದಾ, ಆ ರೀತಿಯಾಗಿ ನನಗೂ ಕೂಡ ಕನ್ಫ್ಯೂಷನ್ ಇತ್ತು, ಜೊತೆಗೆ ಅವರಿಗೂ ಕೂಡ ಇತ್ತು. ರಾಯರ ಫೋಟೋದ ಮೇಲೆ, ಬೃಂದಾವನದ ಮೇಲೆ ಬೆಳಕಿದ್ದಿದ್ದಂತೂ ನಿಜ, ಬೆಳಕು ಕಾಣಿಸಿರೋದಂತೂ ನಿಜ. ಒಬ್ರಿಗೆ ಕಾಣಿಸಿಲ್ಲ ಅಂದರೆ ಅದು ವಿಡಿಯೋ ಮಾಡಿ ಕಳಿಸಿರೋದಲ್ವ, ಹಾಗಾಗಿ ಅವ್ರು ವಿಡಿಯೋ ಯಾರಿಗೆ ತೋರಿಸಿದ್ದಾರೆ ಅವರೆಲ್ಲ ಕೂಡ ನೋಡಿದ್ದಾರೆ. ಫ್ಲ್ಯಾಶ್ ಲೈಟ್ ಅಂತ ಫಸ್ಟ್ ಅಂದ್ಕೊಂಡೆ ನಾನು ಫಸ್ಟ್ ಹೇಳಿದೆ ಅವರಿಗೆ ಫೋನ್ ಮಾಡಿದಾಗ, ಈ ರೀತಿಯಾಗಿ ರಾಯರು ಬಂದಿದ್ದರು ಸಿಸ್ಟರ್, ಪೂಜೆ ಆಯಿತು, ತುಂಬಾ ಚೆನ್ನಾಗಾಯಿತು, ರಾಯರು ಈ ರೀತಿಯಾಗಿ ಕಾಣಿಸ್ಕೊಂಡ್ರು ಅಂತ ಹೇಳಿದಾಗ ಖಂಡಿತವಾಗಿಯೂ ಖುಷಿ ಆಯಿತು. ಆದರೆ ಕೆಲವೊಂದು ಸಲ ಅನುಮಾನ ಬರುತ್ತಲ್ವ, ಚೆಕ್ ಮಾಡಿದ್ರಾ ಏನಾದರೂ ಮೊಬೈಲಲ್ಲಿ ಫ್ಲ್ಯಾಶ್ ಲೈಟ್ ಆನ್ ಆಗಿರ್ಬೋದು, ಅದೇ ಬೆಳಕೇನಾದ್ರೂ ಕಾಣಿಸಿರಬಹುದು ಅಂತ. ಅವ್ರು ಹೇಳಿದರು, ಇಲ್ಲ ನಿಮಗೆ ವೀಡಿಯೋ ಕಳಿಸಿದ್ದೀನಿ, ನೀವು ಚೆಕ್ ಮಾಡಿ ಬೇಕಾದರೆ, ಅದು ಫ್ಲ್ಯಾಶ್ ಲೈಟ್ ಅಲ್ಲ, ನಾನು ಕೂಡ ಒಂದು 10 ಸಲದ ಮೇಲೆ ಚೆಕ್ ಮಾಡಿದ್ದೀನಿ, ನೀವು ನೋಡಿ ಅಂತ ನನಗೆ ಹೇಳಿದರು. ನಾನು ಕೂಡ ವಿಡಿಯೋ ಓಪನ್ ಮಾಡಿ ನೋಡಿದೆ, ಅದು ಖಂಡಿತವಾಗಿಯೂ ಫ್ಲ್ಯಾಶ್ ಲೈಟ್ ಅಲ್ಲ. ಅಂದರೆ ನಾವು ಫೋನು ವೀಡಿಯೋ ಮಾಡಬೇಕಾದ್ರೆ ಯಾವ ರೀತಿಯಾಗೆಲ್ಲ ಬಗ್ಗಿಸ್ತೀವಿ ಅಂದರೆ ಫೋನನ್ನು ಆ್ಯಂಗಲ್ ಚೇಂಜ್ ಮಾಡ್ತೀವಿ, ಆ ಫ್ಲ್ಯಾಶ್ ಲೈಟ್ ಕೂಡ ಅದೇ ರೀತಿಯಾಗಿ ಚೇಂಜ್ ಆಗಬೇಕಲ್ವ. ಆದರೆ ಅದು ಆ ರೀತಿಯಾಗಿರಲಿಲ್ಲ. ರಾಯರ ಫೋಟೋ ಎಲ್ಲಿದೆ, ಬೃಂದಾವನ ಎಲ್ಲಿದೆ, ನಾಮಲೇಖನದ ಬುಕ್ಸ್ ಎಲ್ಲಿದೆ, ಅದ್ರ ಮೇಲೆ ಮಾತ್ರ ನೀಟಾಗಿ ಕಾಣಿಸ್ತಾ ಇದೆ. ಸಿಕ್ಕಾಪಟ್ಟೆ ಖುಷಿ ಆಯಿತು. ರಾಯರ ವರ್ಧಂತಿ ದಿನ ರಾಯರು ಹೂ ಕೊಡೋದೇ ತುಂಬಾ ಖುಷಿ ಕೊಡುವಂತಹ ವಿಚಾರ. ತುಂಬಾ ಬ್ಯುಸಿ ಇರ್ತಾರೆ, ಆದರೆ ಅವತ್ತಿನ ದಿನ ಅವರು ಬೆಳಕಿನ ರೂಪದಲ್ಲಿ ಕಾಣಿಸ್ಕೊಂಡಿದ್ದಾರೆ ಅಂತ ಅಂದರೆ ಅದು ಅವರ ಅದೃಷ್ಟ ಅಂತಲೇ ಹೇಳ್ಬಹುದು. ತುಂಬ ಜನಕ್ಕೆ ಈ ರೀತಿಯಾಗಿ ಕಾಣಿಸ್ಕೊಂಡಿದ್ದಾರೆ, ಅಂದರೆ ಎಲ್ರಿಗೂ ಕಾಣಿಸಿದ್ದಾರೆ ಅಂತ ಅಲ್ಲ. ಅವರು ಯಾರು ರಾಯರನ್ನು ಅತಿಯಾಗಿ ನಂಬಿರ್ತಾರೆ, ಪೂಜೆ ಮಾಡ್ತಾರೆ, ಅತಿ ಹೆಚ್ಚು ಸೇವೆ ಮಾಡಿರ್ತಾರೆ, ಅಂಥವರಿಗೆ ಖಂಡಿತವಾಗಿಯೂ ರಾಯರು ಬೆಳಕಿನ ರೂಪದಲ್ಲಿ ಕಾಣಿಸಿದ್ದಾರೆ. ತುಂಬ ಜನ ಹೇಳಿರೋದು ಕೂಡ ನಾನು ಕೇಳಿದ್ದೀನಿ. ಈ ರೀತಿಯಾಗಿ ನನಗೆ ಫೋಟೋದಲ್ಲಿ ಬೆಳಕು ಬಂದಂಗಾಯಿತು, ಪೂಜೆ ಮಾಡುವಾಗ ರಾಯರ ಮುಖ ನಗಾಡೋ ರೀತಿಯಾಗಿ ಕಾಣಿಸ್ತು, ಅವ್ರ ಕಣ್ಣು ಆ ಮಿಟುಕಿಸಿ ರೀತಿಯಾಗಿ ನನಗೆ ಕಾಣಿಸ್ತು. ಆ ಜೊತೆಗೆ ರಾಯರಿಂದ ಫೋಟೋದಿಂದ ಬೆಳಕು ಬಂದಂಗಾಯಿತು, ರಾಯರ ಫೋಟೋದಲ್ಲಿ ಬೆಳಕು ಕಾಣಿಸ್ತು. ಈ ರೀತಿಯಾಗಿ ತುಂಬ ಜನ ಹೇಳಿರ್ತಾರೆ. ಒಂದು ಪ್ಲಸ್ ಪಾಯಿಂಟ್ ಏನಾಗುತ್ತೆ ವ್ಲಾಗರ್ಸ್ಗೆ ಅಂತ ಅಂದರೆ, ಅವರು ವಿಡಿಯೋ ಮಾಡ್ತಾ ಇರ್ತಾರೆ, ಆವಾಗ ಅದು ಆ ಥರ ಏನಾದ್ರೂ ಆದರೆ ಅವರಿಗೆ ಯಾರಿಗಾದ್ರೂ ತೋರ್ಸೋದಕ್ಕಾಗಲಿ ಅಥವಾ ಯಾರಿಗಾದ್ರೂ ಈ ರೀತಿಯಾಗಿ ಕಾಣಿಸಿದ್ರು ನೋಡಿ ಅಂತ ಹೇಳೋದಕ್ಕಾಗಲಿ ಅವಕಾಶ ಸಿಗುತ್ತೆ. ಆದರೆ ತುಂಬ ಜನ ಪೂಜೆ ಮಾಡ್ತಾರೆ, ಆದರೆ ಅವರು ವೀಡಿಯೋ ಏನೂ ಮಾಡೋದಿಲ್ಲ. ಮಾಮೂಲಿಯಾಗಿ ಮನೇಲಿ ಯಾವ ರೀತಿಯಾಗಿ ಪೂಜೆ ಮಾಡ್ತಾರೆ ಆ ರೀತಿಯಾಗಿ ಅವರು ಕೂಡ ಪೂಜೆ ಮಾಡ್ತಾರೆ. ಆ ಸಂದರ್ಭದಲ್ಲಿ ಅಂದರೆ ರಾಯರ ಫೋಟೋದಿಂದ ಬೆಳಕು ಬಂದಿರೋದಾಗಿರಬಹುದು ಅಥವಾ ಅವರು ನಗಾಡೋ ರೀತಿ ಆಗಿರಬಹುದು, ತುಂಬ ಜನ ವೀಡಿಯೋ ಮಾಡೋದಕ್ಕಾಗಿರೋದಿಲ್ಲ. ಅದನ್ನು ಕೆಲವರಿಗೆ ಹೇಳಿದರೆ ಏನು ಹೇಳ್ತಾರೆ, ಇವರಿಗೆ ತಲೆ ಸರಿ ಇಲ್ಲ, ಇವರಿಗೆ ಅತಿಯಾಗಿ ನಂಬಿದ್ದಾರೆ, ಅದಕ್ಕೆ ಈ ರೀತಿಯೆಲ್ಲ ಇವ್ರಿಗೆ ಅನಿಸುತ್ತೆ, ಇವರಿಗೆ ಭ್ರಮೆ ಇರಬೇಕು, ಹಾಗೆ ಇನ್ನೊಂದೇನು ಅಂತ ಹೇಳ್ತಾರೆ ಅಂತಂದರೆ, ವ್ಲಾಗರ್ಸ್ ಆದರೆ ಇವರಿಗೆ ವ್ಯೂಸ್ ಬೇಕು, ಕಂಟೆಂಟ್ ಬೇಕು, ಅದಕ್ಕೋಸ್ಕರ ಈ ರೀತಿಯಾಗಿ ತಪ್ಪು ತಪ್ಪಾಗಿ ಹೇಳ್ತಾ ಇದ್ದಾರೆ ಅಂತ ಅಂದ್ಕೊಳ್ತಾರೆ. ಖಂಡಿತವಾಗಿಯೂ ಅಲ್ಲ. ನಾನು ತಪ್ಪು ತಪ್ಪು ರೀತಿಯಾಗಿ ನಾನು ಹೇಳ್ಬೇಕು ಅಂತಂದರೆ ನಾನು ಇಷ್ಟು ದಿನ ವೆಯ್ಟ್ ಮಾಡ್ತಾನೇ ಇರಲಿಲ್ಲ. ನಾನು ಅವ್ರು ಹೇಳಿದ ದಿನವೇ ಅದನ್ನು ವಿಡಿಯೋ ಮಾಡಿ ಹಾಕ್ತಾಯಿದ್ದೆ. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಕೆಲವ್ರು ಕೇಳ್ತಾರೆ ಅವ್ರು ಹೂ ಕೊಡೋದು ನಿಜನಾ ಅಂತ. ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ಒಬ್ಬರು ವಿವರ್ ಹೂ ಪ್ರಸಾದ ಕೇಳೋದಕ್ಕೆ ಕೇಳಿದರು. ಅವ್ರು ಕೇಳಿ ಇನ್ನೂ ತುಂಬ ದಿನ ಏನಾಗಿಲ್ಲ, ಅವರಿಗೆ ಅವ್ರು ಏನು ಕೆಲಸ ಆಗಬೇಕು ಅಂತ ಕೇಳ್ಕೊಂಡಿದ್ರು, ಅದು ಆಯ್ತಂತೆ. ನೆನ್ನೆ ಅವರು ಕಮೆಂಟ್ ಮಾಡಿದರು, thanks ಅಕ್ಕ ನೀವು ಕೇಳಿದ್ರಿ ಅದು ಆಯಿತು ಅಂತ. ಈ ರೀತಿಯಾಗಿ ತುಂಬ ಜನಕ್ಕೆ ಅನುಮಾನ ಇರುತ್ತೆ, ತುಂಬ ಜನ ನಂಬ್ತಾರೆ, ಇಲ್ಲ ಅಂತಲ್ಲ. ಕೆಲವ್ರಿಗೆ ಅನುಮಾನ ಇದ್ದೇ ಇರುತ್ತಲ್ವ, ಅಂಥವ್ರಿಗೆ ಏನು ಹೇಳೋದು, ಅವ್ರಿಗೆ ಏನು ಹೇಳಿದ್ರು ನಂಬೋದಿಲ್ಲ. ಈ ಥರ ವೀಡಿಯೋಸನ್ನು ನೋಡಿದಾಗ್ಲಾದ್ರೂ ಅವರಿಗೆ ಖುಷಿ ಆಗುತ್ತೆ, ನಂಬಿಕೆ ಬರುತ್ತೆ, ನಂಬಿಕೆ ಇನ್ನೂ ಹೆಚ್ಚಾಗುತ್ತೆ ಅನ್ನೋ ಕಾರಣದಿಂದ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಆ ರಾಯರು ತುಂಬ ರೀತಿಯಾಗಿ ಕಾಣಿಸ್ಕೊಳ್ತಾರೆ, ಮನೆಗೆ ತುಂಬ ರೀತಿಯಾಗಿ ಬರ್ತಾರೆ. ಅವ್ರ ಮಂತ್ರಾಕ್ಷತೆ ಬರೋದಾಗಿರಬಹುದು, ಅವರ ಮೃತ್ತಿಕೆ ಪ್ರಸಾದ ಮನೆಗೆ ಬರೋದಾಗಿರ್ಬೋದು, ಅಥವಾ ಸ್ವತಃ ರಾಯರೇ ಫೋಟೋದ ರೂಪದಲ್ಲಿ ಅನಿರೀಕ್ಷಿತವಾಗಿ, ಅವರು ನಿರೀಕ್ಷಣೆ ಮಾಡಿರೋದಿಲ್ಲ ಈ ರೀತಿಯಾಗಿ ರಾಯರ ಫೋಟೋ ನಮ್ಮ ಮನೆಗೆ ಬರಬಹುದು ಅಂತ. ಅವ್ರು ಯಾರನ್ನೂ ಕೂಡ ಕೇಳಿರೋದಿಲ್ಲ ಫೋಟೋ ಕೊಡಿಸಿ ಅಂತ. ಆದರೂ ಕೂಡ ಅವರಿಗೆ ಸಂಬಂಧಪಟ್ಟವರು ಅಥವಾ ಅವ್ರ ರಿಲೇಟಿವ್ಸ್ ಯಾರೇ ಆಗಿರ್ಬೋದು, ಅವರಿಗೆ ಆಸೆ ಇರುತ್ತೆ ಫೋಟೋ ತೊಗೊಳ್ಬೇಕಂತ, ಆದರೆ ತಗೊಂಡಿರೋದಿಲ್ಲ. ಬೇರೆಯವರು ಅವರಿಗೆ ಫೋಟೋ ಕೊಡಿಸ್ತಾರೆ. ಫೋಟೋದ ರೂಪದಲ್ಲಿ ರಾಯರು ಮನೆಗೆ ಬಂದಿರೋದುಂಟು. ತುಂಬ ಜನ ಹೇಳ್ಕೊಂಡಿದ್ದಾರೆ ಈ ರೀತಿಯಾಗಿ ರಾಯರು ನಮ್ಮ ಮನೆಗೆ ಬಂದಿದ್ದಾರೆ ಅಂತ. ಅದನ್ನು ಕೂಡ ವಿಡಿಯೋ ಶೇರ್ ಮಾಡಿದ್ದೀನಿ, ಯಾರು ನೋಡಿಲ್ಲ ಒಮ್ಮೆ ಚೆಕ್ ಮಾಡಿ. ಅದೇ ರೀತಿಯಾಗಿ ರಾಯರು ಇವರ ಮನೆಗೆ ವರ್ಧಂತಿ ದಿನ, ರಾಯರ ಹುಟ್ಟಿದ ದಿನ ಬೆಳಕಿನ ರೂಪದಲ್ಲಿ ಅವರ ಭಕ್ತರೊಬ್ಬರ ಮನೆಯಲ್ಲಿ ಕಾಣಿಸ್ಕೊಂಡಿದ್ದಾರೆ. ಸಿಕ್ಕಾಪಟ್ಟೆ ಖುಷಿ ಆಯಿತು. ಆ ವಿಡಿಯೋ ಮಾಡಿ ನನಗೆ ಕಳಿಸಿದಾಗ ನಾನು ಕೂಡ ಕಮ್ಮಿ ಅಂತ ಅಂದ್ರೂ ಒಂದು 15ರಿಂದ 20 ಸಲ ಚೆಕ್ ಮಾಡಿದ್ದೀನಿ. ಇಲ್ಲ ಏನಾದರೂ ಆಚೆಯಿಂದ ಬೆಳಕು ಬಂದಿರಬಹುದಾ ಅಥವಾ ಫ್ಲಾಶ್ ಲೈಟ್ ಆನ್ ಆಗಿರಬಹುದಾ, ಈ ರೀತಿಯಾಗಿ ಸಂಪೂರ್ಣವಾಗಿ ನಾನು ಕೂಡ ಚೆಕ್ ಮಾಡಿದ್ದೀನಿ. ಅದು ಫ್ಲ್ಯಾಶ್ ಲೈಟ್ ಆಗಲಿ ಅಥವಾ ವಿಡಿಯೋಗೋಸ್ಕರ ಅವರು ಬೆಳಕು ತೋರಿಸಿ ಮಾಡಿರೋದಾಗಲಿ ಖಂಡಿತ ಅಲ್ಲ. ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ. ಜ್ಯೋತಿ ಅಂದರೆ ಒಂದು ದೀಪ ಉರಿಯುವಾಗ ಬೆಳಕು ಕಾಣಿಸುತ್ತಲ್ಲ, ಅಷ್ಟು ಸಣ್ಣದಾಗಿ ಎಲ್ಲ ಫೋಟೋ ಮೇಲೂ ನೀಟಾಗಿ ರಾಯರು ಬಂದಿರೋದು ನೀಟಾಗಿ ಕಾಣಿಸ್ತಾ ಇದೆ. ಸಿಕ್ಕಾಪಟ್ಟೆ ಖುಷಿ ಆಯಿತು. ನನಗೂ ಕೂಡ ತುಂಬಾ ಖುಷಿ ಆಯಿತು ವಿಡಿಯೋದಲ್ಲಿ ನೋಡಿ. ನನಗಿನ್ನೂ ರಾಯರ ಅದೃಷ್ಟ ಕೊಟ್ಟಿಲ್ಲ, ಅಂದರೆ ಕಣ್ಣಾರೆ ನೋಡುವಂತಹ ನಮ್ಮ ಮನೆಯಲ್ಲಿ ಆ ರೀತಿಯಾಗಿ ರಾಯರ ಫೋಟೋದಿಂದ ಬೆಳಕು ಬಂದಿರೋದಾಗಲಿ ಅಥವಾ ನಗಾಡ್ತಾ ಇರೋದಾಗಲಿ ಆ ಥರ ಯಾವುದೂ ಕೂಡ ನನಗೆ ಕಾಣಿಸಿಲ್ಲ. ನನಗಿನ್ನೂ ರಾಯರು ಆ ಅದೃಷ್ಟ ಕೊಟ್ಟಿಲ್ಲ, ಇನ್ನು ಯಾವಾಗ ಕೊಡ್ತಾರೋ ಗೊತ್ತಿಲ್ಲ. ನನಗೂ ಕೂಡ ತುಂಬ ಆಸೆ ಇದೆ ರಾಯರು ಬೆಳಕಿನ ರೂಪದಲ್ಲಿ ನಮ್ಮ ಮನೆಗೆ ಬರಬೇಕು, ಪೂಜೆ ಟೈಮಲ್ಲಿ ರಾಯರು ಆ ರೀತಿಯಾಗಿ ಕಾಣಿಸ್ಕೊಳ್ಬೇಕು ಅಂತ ತುಂಬ ಸಲ ಅಂದ್ಕೊಂಡಿದ್ದೀನಿ. ಅವರನ್ನು ಕೂಡ ಕೇಳಿದ್ದೀನಿ, ರಾಯರೇ ನನಗೆ ಈ ರೀತಿ ಆಸೆ ಇದೆ ರಾಯರೇ, ಒಂದು ಸಲನಾದ್ರೂ ಕಾಣಿಸ್ಕೊಳ್ಳಿ ರಾಯರೇ ಅಂತ. ಆದರೆ ರಾಯರು ನನಗಿನ್ನೂ ಆ ಅದೃಷ್ಟ ಕೊಟ್ಟಿಲ್ಲ. ಒಂದು ಅದೃಷ್ಟ ಏನು ಅಂತ ಅಂದರೆ ವಿಡಿಯೋ ರೂಪದಲ್ಲಾದ್ರೂ ನೋಡೋದಕ್ಕೆ ಅದೃಷ್ಟ ಕೊಟ್ಟಿದ್ದಾರಲ್ಲ ಅಂತ ಖುಷಿ ಆಯಿತು, ತುಂಬಾ ಖುಷಿ ಆಯಿತು. ಹಾಗೆ ಇಷ್ಟೆಲ್ಲ ಆದಮೇಲೆ ಒಂದು ಅನುಮಾನ ಇರುತ್ತೆ, ಅದು ಹೌದಾ ಅಲ್ವಾ ಅಂತ. ನಾವು ಎಷ್ಟೇ ಚೆಕ್ ಮಾಡಬಹುದು.
ಆದರೆ ಸ್ವತಃ ರಾಯರು ಹೇಳ್ದಂಗೆ ಆಗೋದಿಲ್ಲ ಅಲ್ವಾ? ರಾಯರು ಹೇಳಿದರೆ ಖಂಡಿತವಾಗಿಯೂ ನಂಬಿಕೆ ಬರುತ್ತೆ. ಕೆಲವು ದಿನ ಹೂ ಕೇಳೋದಕ್ಕಾಗಿರಲಿಲ್ಲ. ನಂತರ ಪೂಜೆ ಮಾಡಿ ರಾಯರ ಹತ್ರ ಹೂ ಕೇಳಿದೆ, ರಾಯರೇ ಈ ರೀತಿಯಾಗಿ ನೀವು ಅವ್ರ ಮನೇಲಿ ಬೆಳಕಿನ ರೂಪದಲ್ಲಿ ಕಾಣಿಸ್ಕೊಂಡಿದ್ದೀರ ರಾಯರೇ, ನೀವು ಅವ್ರ ಮನೆಗೆ ಹೋಗಿರೋದು ನೀವಾ ರಾಯರೇ ಅಂತ ಕೇಳಿದಾಗ ಅವರು ಹೂ ಕೊಟ್ಟರು. ನನಗೆ ಅವಾಗ ಸಂಪೂರ್ಣವಾಗಿ ನಂಬಿಕೆ ಬಂತು, ಅದು ಬೆಳಕಿನ ರೂಪದಲ್ಲಿ ಕಾಣಿಸ್ಕೊಂಡಿರೋದು ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಮ್ಮ ರಾಯರು ಅಂತ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಿಮಗೆ ಈ ವಿಡಿಯೋ ನೋಡಿದಾಗ ಏನನ್ಸುತ್ತೆ ಕಮೆಂಟ್ ಮಾಡಿ. ನಂಬಿಕೆ ಬಂತಾ, ಖುಷಿ ಆಯಿತಾ, ಅಥವಾ ನಿಮ್ಮ ಮನೆಯಲ್ಲೂ ರಾಯರು ಈ ರೀತಿಯಾಗಿ ಬೆಳಕಿನ ರೂಪದಲ್ಲಿ ಜ್ಯೋತಿ ರೂಪದಲ್ಲಿ ಕಾಣಿಸ್ಕೊಂಡಿದ್ದಾರಾ? ನನಗೂ ಕೂಡ ಕಮೆಂಟ್ ಮಾಡಿ, ನನಗೂ ಗೊತ್ತಾಗುತ್ತೆ. ಯಾಕೆಂತಂದರೆ ನನಗೆ ರಾಯರು ಇನ್ನೂ ಆ ಅದೃಷ್ಟ ಕೊಟ್ಟಿಲ್ಲ. ನಾನು ಹೇಳ್ದೆ ಇವಾಗ, ನನಗೂ ಕೂಡ ತುಂಬ ಆಸೆ ಇದೆ ನಮ್ಮ ಮನೆಯಲ್ಲೂ ಕೂಡ ರಾಯರು ಆ ರೀತಿಯಾಗಿ ಕಾಣಿಸ್ಕೊಳ್ಬೇಕು ಅಂತ. ಆದರೆ ಆ ಅದೃಷ್ಟ ನನಗಿನ್ನೂ ರಾಯರು ಕೊಟ್ಟಿಲ್ಲ. ಖಂಡಿತವಾಗಿಯೂ ಒಂದಲ್ಲ ಒಂದು ದಿನ ಕೊಟ್ಟೇ ಕೊಡ್ತಾರೆ. ಅವರು ನನಗಿವಾಗ ಹೂ ಪ್ರಸಾದದ ಮೂಲಕ ನನ್ನ ಜೊತೆ ಮಾತಾಡ್ತಾ ಇದ್ದಾರೆ. ನನಗೆ ಅದ್ರ ಬಗ್ಗೆನೇ ತುಂಬಾ ಖುಷಿ ಇದೆ. ಕೈ ಹಿಡಿದವ್ರನ್ನ ರಾಯರು ಎಂದಿಗೂ ಕೂಡ ಕೈ ಬಿಡೋದಿಲ್ಲ. ಹಾಗೆ ಇನ್ನೊಂದು ವಿಚಾರ ಏನು ಹೇಳಬೇಕು ಅಂತ ಅಂದರೆ, ನಾಳೆ ರಾಯರ ವರ್ಧಂತಿ ಇದೆ ಅನ್ನುವಾಗ ಅವ್ರು ಇವತ್ತೇ ಕಾಲ್ ಮಾಡಿ ನಾನು ಪೂಜೆ ಮಾಡುವಾಗ ರಾಯರ ಹತ್ರ ಮಾತಾಡಬೇಕು ಅಂತ ಹೇಳಿದರು. ನಾನು ಪೂಜೆ ಎಲ್ಲ ಮಾಡಿ ಆಯಿತು, ವಿಡಿಯೋ ಕಾಲ್ ಮಾಡಿದೆ. ಅವರು ಕೂಡ ರಾಯರ ಹತ್ರ ಬೇಡ್ಕೊಂಡಿದ್ರು, ರಾಯರೇ ನಾಳೆ ನಮ್ಮ ಮನೆಗೆ ನೀವು ವರ್ಧಂತಿ ಇದೆ, ನೀವು ನಮ್ಮ ಮನೆಗೆ ಬರಬೇಕು ರಾಯರೇ, ಪೂಜೆ ಮಾಡಬೇಕು, ನನಗೆ ಸ್ವಲ್ಪ ಅನಾರೋಗ್ಯ ಇದೆ, ಪೂಜೆ ಮಾಡೋದಕ್ಕೆ ಆಗ್ತಾಯಿಲ್ಲ, ಶಕ್ತಿ ಕೊಡಿ ರಾಯರೇ, ಜೊತೆಗೆ ಪೂಜೆಗೆ ಬನ್ನಿ ರಾಯರೇ ಅಂತ ಕೇಳಿದರು. ಕೇಳಿದಾಗ ಕೂಡ ಪ್ರಸಾದ ಆಗಿತ್ತು ನಮ್ಮ ಮನೆಯ ಫೋಟೋದಲ್ಲಿ. ಅವ್ರು ಕೇಳಿದಾಗ ನಮ್ಮ ಮನೆಗೆ ಬನ್ನಿ ರಾಯರೇ ಅಂತ ಕೇಳಿದಾಗ ಪ್ರಸಾದ ಆಗಿತ್ತು. ನನಗೂ ಏನೋ ಒಂಥರ ಖುಷಿ ಆಯಿತು. ಪ್ರತಿಯೊಬ್ಬರ ಮನೆಗೂ ಅವ್ರು ಪೂಜೆ ಮಾಡುವಾಗ ಹೋಗ್ತಾರೆ. ಅವ್ರು ಕೇಳಿದರು, ಇವರಿಂದ ಪ್ರಸಾದ ಆಗಿತ್ತು. ನಾನು ಅಂದ್ಕೊಂಡೆ ಇಲ್ಲ ಒಂದು ಹೂ ಪ್ರಸಾದ ಕೊಡಬಹುದು ಅಥವಾ ಬೇರೆ ರೀತಿಯಾಗಿ ಸೂಚನೆ ಕೊಡಬಹುದು ಅಥವಾ ಕನಸಲ್ಲಿ ಬರ್ಬೋದು. ನನಗೂ ತುಂಬ ದಿನ ರಾಯರು ಕನಸಿನಲ್ಲಿ ಕಾಣಿಸ್ಕೊಂಡಿದ್ದಾರೆ. ಅವರು ಬೃಂದಾವನ ಆಗಿರಬಹುದು ಅಥವಾ ನಾವೇ ಮಂತ್ರಾಲಯಕ್ಕೆ ಹೋಗಿದ್ದೀವಿ, ನಾವೇ ಮಠಕ್ಕೆ ಹೋಗಿದ್ದೀವಿ ಅಂತ ನನಗೂ ಕೂಡ ಕನಸಲ್ಲಿ ತುಂಬ ಸಲ ಕಾಣಿಸ್ಕೊಂಡಿದ್ದಾರೆ. ನನಗದು ತುಂಬಾ ಖುಷಿ ಇದೆ. ಅಂದರೆ ನಾವು ಅಲ್ಲೇ ಸ್ವತಃ ಹೋಗಿದ್ದೀವೇನೋ ಅನ್ನೋ ಅಷ್ಟು ಕ್ಲಿಯರಾಗಿ ಕಾಣಿಸ್ಕೊಂಡಿದ್ದಾರೆ. ಅಷ್ಟು ನೀಟಾಗಿ ಕಾಣಿಸ್ಕೊಂಡಿದ್ರು. ಆ ಥರ ಏನಾದರೂ ಅವ್ರ ಕನಸಲ್ಲೂ ಬರಬಹುದು ಅಂತ ನಾನು ಅಂದ್ಕೊಂಡಿದ್ದೆ, ಅಥವಾ ಹೂ ಪ್ರಸಾದ ಕೊಡಬಹುದು ಅಂತ ನಾನು ಅಂದ್ಕೊಂಡಿದ್ದೆ. ಯಾಕೆಂದರೆ ಅವ್ರಿಗಷ್ಟು ಹೂ ಪ್ರಸಾದ ಆಗಿಲ್ಲ ಇನ್ನು ರಾಯರ ಫೋಟೋದಲ್ಲಿ. ಆದರೆ ಅದರೆಲ್ಲದಕ್ಕಿಂತನೂ ಹೆಚ್ಚಾಗಿ ಅವರು ಬೆಳಕಿನ ರೂಪದಲ್ಲೇ ಅವ್ರಿಗೆ ಕಾಣಿಸ್ಕೊಂಡಿದ್ದಾರೆ. ಇನ್ನೇನು ಬೇಕಲ್ವ, ಸ್ವತಃ ರಾಯರೇ ಒಪ್ಕೊಂಡಿದ್ದಾರೆ ನಾನೇ ಹೋಗಿದ್ದು ಅಂತ. ಪ್ರಸಾದ ಕೇಳಿದಾಗ ತುಂಬ ಚೆನ್ನಾಗಿ ಪ್ರಸಾದ ಕೊಟ್ಟರು, ನಾನೇ ಹೋಗಿದ್ದು ಅಂತ. ನನಗೂ ಕೂಡ ತುಂಬಾ ಖುಷಿ ಆಯಿತು. ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು, ನಂಬಿಕೆ ಬಂತಾ ಅಥವಾ ನಂಬಿಕೆ ಇಲ್ವಾ, ಅದನ್ನು ಕೂಡ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರಿಗೆಲ್ಲ ಈ ರೀತಿಯಾಗಿ ಅನುಭವ ಇದೆ ಕಮೆಂಟ್ ಮಾಡಿ. ಸಿಗ್ತೀನಿ ಮುಂದಿನ ರಾಯರ ಹೊಸ ವಿಡಿಯೋದಲ್ಲಿ. Thank you.